Hello everyone, welcome to Shashi cooking. ಒಂದು ಸತಿ ಚುಮ್ಮರಿನ ಕುಕ್ಕರ್ನೊಳಗೆ ಒಂದು ಸೀಟಿ ಕೂಗಿಸ್ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ ಎಷ್ಟು ಇದುವರೆಗೂ ಇದು ಯಾರು ಹೇಳೇ ಇಲ್ಲಲ್ಲ ನಮ್ಗೆ, ಮತ್ತು ಗೊತ್ತಾಗಲಿಲ್ಲ ಅಂತೇಳಿ ನೀವು ಅನ್ಕೋತೀರಿ. ಮನೆ ಒಳಗೆ ಇನ್ನೊಮ್ಮೆ ನೀವು ಚುಮ್ಮೂರಿನ ವೇಸ್ಟ್ ಮಾಡೋಂಗಿಲ್ಲ, ಅಷ್ಟು ರುಚಿ ಆಗೈತಿ. ಮತ್ತು ನೀವು ಆಶ್ಚರ್ಯ ಆಗ್ತೀರಿ ನೋಡ್ಬಿ ಒಂದು ಸತಿ ಮಾಡಿಬಿಟ್ರೆ. ಈಗ ಫಟಾಫಟ್ ಅಂತ video ಸ್ಟಾರ್ಟ್ ಮಾಡಿಬಿಡೋಣ. ಫಸ್ಟಿಗೆ ಒಂದು ಕುಕ್ಕರ್ ತೊಗೊಂಡೇನು ನೋಡ್ರಿ ನಾನು, ಅದ್ರೊಳಗೆ ಒಂದು ಬೌಲ್ ಚುಮ್ಮರಿ ಹಾಕೋತೀನಿ. ಮತ್ತು ಸಣ್ಣಗೆ ಸಿಪ್ಪಿ ತೆಗೆದು ತೊಳೆದು ಒಂದು ಸಣ್ಣಗೆ ಹೆಚ್ಚಿರೋ ಆಲೂಗಡ್ಡೆ ಹಾಕೋತೀನಿ. ಅದು ಚುಮ್ಮರಿ ಆಲೂಗಡ್ಡೆ ಮುಳುಗೋಷ್ಟು ನೀರು ಹಾಕ್ಕೊತೇನೆ ನೋಡ್ರಿ. ಆಮೇಲೆ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಸಬ್ಸ್ಕ್ರೈಬ್ ಆಗ್ರಿ, ಮತ್ತು ಬೆಲ್ ಹಾಕೊಂಡು ಮಾತ್ರ ಒತ್ತೋದು ಮರಿಬ್ಯಾಡ್ರಿ. ಒಂದ ಒಂದು video ನೋಡಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಈಗ ಕುಕ್ಕರ್ನ ಗ್ಯಾಸಿನ ಮ್ಯಾಗ ಇಟ್ಟೇನು ನೋಡ್ರಿ. ಈಗ ಅದನ್ನು ಕುಕ್ಕರ್ ಲಿಡ್ ಹಾಕೊಂಡ್ರೆ ಆಮ್ಯಾಗ ಅದಕ್ಕೊಂದು ಸೀಟಿ ಹಾಕ್ಬಿಡೋಣ. ಕರೆಕ್ಟಾಗಿ ಕುಕ್ಕರ್ ಹಾಕ್ಕೊಂಡು ಇಟ್ಕೊಂಡಿರ್ರಿ. ಒಂದೇ ಒಂದು ಸೀಟಿ ರೀ ಸೀಟಿ ಆದ ಕೂಡನ ಸೀಟಿ ಎಬ್ಬಿಸಿ ಬಾಯಿ ತೆಗೆದು ಬಿಡ್ಬೇಕ್ರಿ, ಜಾಸ್ತಿ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ನೋಡ್ರಿ ಒಂದು ಸೀಟಿ ಆತ, ನಾನು ಎಲ್ಲ ಆ ರೀತಿ ತಕ್ಕೊಂಡೆ. ಎಷ್ಟು ಸಾಫ್ಟಾಗಿ ಬೆಂದೈತೆ ನೋಡ್ರಿ ಚುಮ್ಮರಿ ಮತ್ತು ಆಲೂಗಡ್ಡೆ. ನೀವು ನೋಡ್ರಿ ಎಷ್ಟು ಸಾಫ್ಟಾಗೈತೆ ಚುಮ್ಮರಿ. ಈಗ ಅದನ್ನು ನೀರೆಲ್ಲ ಬಸದು ಒಂದು ನೀರು ಬಸಿತೈತಲ್ರಿ, ಇಂಥ ಸಾಣಿಗೆ ಆತ ಈತ, ಇಲ್ಲಾಂದ್ರೆ ಈ ಥರ ಕೊಬ್ಬರಿ ಹೆರಿಯೋದ್ರೊಳಗೆ ಆತ ನೀರು ಹಿಂಗೆ ಹಾಕಿಟ್ಬಿಟ್ರೆ ಪೂರ ನೀರು ಬಸಿತೈತ್ರಿ ಅದು. ಈಗ ಇದಿಷ್ಟು ಪೂರ ತಣ್ಣಗಾದ್ಮ್ಯಾಗ ಒಂದು ಮಿಕ್ಸಿ ತೊಗೊಂಡೇನಿ ನೋಡ್ರಿ, ಜಾರ್ ತೊಗೊಂಡೇನಿ ಸಣ್ಣದ. ಆ ಜಾರಿಗೆಲ್ಲ ಹಾಕೊಂಡ್ಬಿಡ್ತೇನೆ ಅದನ್ನು ತಣ್ಣಗಾಗಿದ್ದ ಚುಮ್ಮೂರಿ ಮತ್ತು ಆಲೂಗಡ್ಡೆ. ಈಗ ಇದನ್ನು ನೀರು ಹಾಕೋದು ಬೇಡ ಏನು ಬೇಡ, ಹಂಗೆ ಸಣ್ಣಗೆ ರುಬ್ಕೊಂಬಂದ್ಬಿಡ್ತೇನೆ ನೋಡ್ರಿ. ಪೂರ ಹಿಟ್ಟು ಪೇಸ್ಟ್ ಆದಂಗೆ ಆಗೈತಿ ಇದಾಗ ನೋಡ್ರಿ. ಈ ಇಷ್ಟ ಆಗೈತಿ, ಹಿಂಗಾಗೈತೆ ಅಂತೇಳಿ ಏನು ಇದನ್ನ ಮಾಡ್ಕೊಂಡು ಹಾಕೋಬೇಡ್ರಿ. ಇದು ಎಷ್ಟು ನಮ್ಗೆ ರುಚಿಯಾಗಿರ್ತೈತಿ, ನೀವು ಮುಂದೆ ನೋಡ್ತೀರಿ ಎಷ್ಟು ಚಲೋ ಆಗ್ತೈತಿ. ನೀವು ಇದನ್ನು ಮಾಡ್ಕೊಂಡು ಈ ರೆಸಿಪಿ ಬೆಳಗ್ಗಿನ ನಾಷ್ಟಾ ರೆಸಿಪಿ ಮಾಡಿಬಿಟ್ರೆ ಒಂದು ಬೆಳಗ್ಗೆ ಮಾಡಿದ್ದ ಸಾಯಂಕಾಲ ಆತು ರಾತ್ರಿವರೆಗೂ ಬಿರುಸಾಗಲ್ಲ ಮತ್ತು ಹಾಳಾಗೋದಿಲ್ಲ ರೀ. ಅಷ್ಟು ಸ್ಮೂತಾಗಿರ್ತೈತಿ. ಈಗ ಮಾಡೈತನ ಅನಿಸ್ತೈತಿ, ಹಂಗಿರ್ತೈತಿ. ನಾನೀಗ ಫಸ್ಟಿಗೆ ಅದನ್ನೆಲ್ಲ ಒಂದು ಬುಟ್ಟಿಗೆ ತಗೊಂಡಿದ್ನಲ್ರಿ, ಮಿಕ್ಸಿ ಒಳಗೆ ಜಾರ್ ಒಳಗೆ ಹಾಕ್ಕೊಂಡಿದ್ದೆ. ಆಮೇಲೆ ಅದಕ್ಕೆ 2 ಬೌಲ ಗೋಧಿ ಹಿಟ್ಟು ಹಾಕೊಂಡೆ ನೋಡ್ರಿ. ಒಂದು 5 ಚಪಾತಿ ಆಗೋಷ್ಟು ಹಾಕೊಂಡೇನಿ ರೀ ಗೋಧಿ ಹಿಟ್ಟು. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ 1-2 ಸ್ಪೂನ್ ಎಣ್ಣೆ ಹಾಕೋತೇನೆ ರೀ. ಈಗ ಚಪಾತಿ ಹದ ಹಾಕಿ ಮಾಡ್ತೇವಲ್ರಿ, ಸೇಮ್ ಅದ ಸ್ವಲ್ಪ ಗಟ್ಟಿ ಮಾಡಿಬಿಡ್ರಿ. ಚಪಾತಿ ಇದು ಚುಮ್ಮೂರಿ ಮತ್ತು ಆಲೂಗಡ್ಡೆ ಹಾಕಿದಕ್ಕೆ ಅದು ಮೆತ್ತಗಾಗ್ಬಿಡ್ತೈತೆ ಲಘು ಹಿಟ್ಟು. ಹಾಗಾಗಿ ಒಂದು ಸ್ವಲ್ಪ ಗಟ್ಟಿ ನಾನು ಅದ್ಕೋರಿ. ನಾನಂತೂ ಒಂದು ಸ್ವಲ್ಪ ಒಂದು 4-5 ಸ್ಪೂನ್ ಅಷ್ಟೇ ನೀರು ಹಾಕೇನಿ, ನೀವು ನೋಡ್ಕೊಂಡು ಹಾಕೋಬೋದು ರೀ. ನೀವು ಬೆಳಗ್ಗೆ ಮಾಡಿರಿ, ಒಮ್ಮೊಮ್ಮೆ ಬೆಳಗ್ಗೆ ಮಾಡಿಟ್ರಿ ಅಂದ್ರೆ ರಾತ್ರಿ ಮಟನೂ ಹಂಗೆ ಇರ್ತೈತಿ ನೋಡಿರಿ. 1-2 ಸ್ಪೂನ್ ಫಸ್ಟಿಗೆ ನೀರು ಹಾಕ್ಕೊಂಡೆ, ಆಮೇಲೆ ಒಂದು ಸ್ವಲ್ಪ 1-2 ಸ್ಪೂನ್ ನೀರು ಹಾಕೋತೀನಿ. ನೀವೀಗ ಅದೇ ಪೇಸ್ಟ್ ಮಾಡಿದ್ರಲ್ಲ, ಬೇಕಂದ್ರೆ ನೀವು ಭಾಳಷ್ಟು ಮಾಡಿ ಫ್ರಿಜ್ನಾಗ ಇಟ್ಕೊಂಡ್ರೆ ಒಂದು 2-3 ದಿವಸ ಆದರೂ ಹಾಳಾಗೋದಿಲ್ಲ ರೀ ಅದು.
ನೋಡಿರಿ, ಪೂರ ಗಟ್ಟಿ ಇರ್ಬೇಕ್ರಿ ಹಿಟ್ಟು, ಮತ್ತು ಮೆತ್ತಗೆ ಮಾಡಬೇಡ್ರಿ. ಒಂದು ಅರ್ಧ ತಾಸು ನೆನೆಸಿದ್ರೆ ಸಾಕು ನೀವು, ಹಂಗೆ ಸಾಫ್ಟ್ ಚಪಾತಿ ಆಗ್ತಾವೆ. ಬಾಯಾಗ ಅಷ್ಟು ಮಿದುವಾಗಿದ್ದು ನೋಡ್ರಿ, ಕೈಯೊಳಗೂ ಅಷ್ಟು ಮಿದುವಾಗಿದ್ದು ಚಪಾತಿ. ಮೊದಲ ಚುಮ್ಮರಿ ಆಲೂಗಡ್ಡೆ ಹಾಕಿದ್ರನ ಚುಮ್ಮರಿ ಬರೇ ಚುಮ್ಮರಿ ಹಾಕಿದ್ರನ ಹಗುರ ಆಗ್ತೈತಿ ದೋಸೆ ಪಡ್ಡದು. ಹಿಂಗೆ ಚಪಾತಿ ಒಳಗೆ ಮಾಡಿಬಿಟ್ರೆ ಅಷ್ಟು ಮೆತ್ತಗೆ ಹೂ ಹೂ ಆದಂಗೆ ಅಳದಂಗೆ ಅಳತೈತಿ ರೀ ಚಪಾತಿ. ನೋಡ್ರಿ, ಹಿಟ್ಟಂತೂ ಎಷ್ಟು ಸಾಫ್ಟ್ ಆಗೈತಿ. ನಾನು ಒಂದು ಅರ್ಧ ಗಂಟೆ ನೆನೆಸಿ ತೊಗೊಂಡೇನು ನೋಡ್ರಿ. ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಿದ್ಕೊಂಬಿಡ್ರಿ ಈಗ ಬುಟ್ಟ್ಯಾಗ. ನಿಮ್ಗೆ ಯಾವ್ದು ಉತ್ತರ ಕರ್ನಾಟಕ ಅಡುಗೆ ಬೇಕಂದ್ರೂ ಒಂದೇ ಒಂದು ಕಮೆಂಟ್ ಮಾಡಿ ಹೇಳಿಬಿಡ್ರಿ. ಈಗ ನೋಡ್ರಿ, ಸಾಫ್ಟ್ ಆಗೈತಿ ಚಪಾತಿ ಎಣ್ಣೆ ಹಚ್ಕೊಂಡು ನಾದ್ಕೊಂಡಿಂದ. ಈಗ ಅದನ್ನು ನಾನು ಈ ಚಪಾತಿ ಒಂದು 5 ಚಪಾತಿ ಆಗಿದ್ವು ಅಷ್ಟು ಅದನ್ನು ಉಳ್ಳಿ ಹರ್ಕೊಂಡು ಇಟ್ಕೊಂಡ್ಬಿಡ್ತೀನಿ ಫಸ್ಟಿಗೆ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ತೊಗೋರಿ. ನಾನು ಒಂದ ಪದ್ರಿ ಒಂದ ಉಳ್ಳಿಲೇ ಮಾಡ್ತೇನೆ. ನೀವು ಪದ್ರ ಇದು 2 ಉಳ್ಳಿ ತೊಗೊಂಡು ಪದ್ರ ಚಪಾತಿ ಮಾಡ್ತೇನೆ ಅಂದ್ರೆ ಹಾಗೂ ಬರ್ತೈತಿ ನೋಡ್ರಿ. ಇದು 5 ಉಳ್ಳಿ ಮಾಡಿಟ್ಟೆ. ಮತ್ತು ಒಣ ಹಿಟ್ಟು ತೊಗೊಂಡೇನಿ, ಗೋಧಿ ಹಿಟ್ಟು ಹಚ್ಚಾಕ. ಫಸ್ಟಿಗೆ ಸಣ್ಣದ ಲಟ್ಟಿಸ್ಕೊರಿ, ಆಮ್ಯಾಗ ಅದ್ರ ತುಂಬ ಎಣ್ಣೆ ಹಚ್ಕೊಂಬಿಡ್ರಿ. ಇಷ್ಟು ಮಾಡಿ ನೋಡ್ರಿ. ಈಗ ಇದನ್ನು ಉತ್ತರ ಕರ್ನಾಟಕದ ಮುಳುಗಾಯಿ ಎಣ್ಗಾಯಿ ಮತ್ತು ಕೊಬ್ಬರಿ ಸಾರು, ಹೀರಿಕಾಯಿ ಎಣ್ಗಾಯಿ ಏನು ಬೇಕಂತೀರ ಎಲ್ಲ ಮಾಡಿ ತೋರಿಸ್ತೇನೆ. ಒಂದು ಕಮೆಂಟ್ ಮಾಡಿ ಹೇಳ್ರಿ ನಿಮ್ಗೆ ಏನು ಬೇಕಂತ ಹೇಳಿ. ನೋಡಿರಿ, ಚಪಾತಿ ಈ ಥರ ಮಡ್ಚ್ಕೊಂಡು ಬಿಡೋದ್ರಿ. ಎಣ್ಣೆ ಹಚ್ಕೊಂಡು ಈ ಥರ ಎಲ್ಲ ಚಪಾತಿನೂ ಇದೇ ಥರ ಮಡ್ಚಿಟ್ಕೊಂಡ್ಬಿಡ್ತೇನೆ ನೋಡ್ರಿ. ಅಂದರೆ ಈ ಥರ ಎಲ್ಲ ಮಾಡಿಟ್ಕೊಂಡ್ಬಿಟ್ರೆ ಬಡ ಬಡ ಲಟ್ಟಿಸ್ಕೋಬೋದು. ನೀವು ಸೇಮ್ ಹೆಂಗೆ ಚಪಾತಿ ಲಟ್ಟಿಸ್ತಿರಲ್ಲ ಸೇಮ್ ಅದೇ ರೀತಿನೇ ಲಟ್ಟಿಸ್ಕೊಂಡ್ಬಿಡ್ರಿ ಬರ ಬರ. ಯಾರಿಗೆ ಹಿಂಗೆ ಒಬ್ಬೊಬ್ಬರಿಗೆ ಈ ಥರ ಮಡ್ಚಿದ್ರೆ ರೌಂಡ್ ಆಗೋದಿಲ್ಲ ಚಪಾತಿ ಫಸ್ಟ್ ಫಸ್ಟ್ ಮಾಡೋರಿಗೆ. ಹಾಗಾಗಿ ನೀವು ಸಣ್ಣ ಸಣ್ಣವಾಗಿ 2 ಉಂಡೆ ತೊಗೊಂಡು ಒಂದ್ರ ಮ್ಯಾಗ ಒಂದಿಟ್ಟು ಲಟ್ಟಿಸ್ಕೊರಿ. ಅಂದ್ರೆ ಹಿಂಗೆ ರೌಂಡಾಗಿ ಚಲೋ ತಂಗೆ ಬರ್ತಾವೆ. ಈಗ ಮಾಡಿ ಮಾಡಿ ರೂಢಿ ಇರ್ತೈತಲ್ಲ ಅವ್ರಿಗೆ ಹಿಂಗೆ ಮಾಡಿದ್ರೆ ಬರ್ತೈತಿ. ಸೈಡಿಗೆ ದಂಡಿ ಎಲ್ಲ ಚಲೋ ತಳ್ಳಗೆ ಲಟ್ಟಿಸ್ಕೋರಿ, ನಡು ಒಂದು ಸ್ವಲ್ಪ ದಪ್ಪಾಗಿ ಲಟ್ಟಿಸ್ಕೋಬೇಕ್ರಿ ಚಪಾತಿ. ನೋಡ್ರಿ ಎಷ್ಟು ಚಲೋ ಆತ, ರೌಂಡಾಗಿ ಆತಿಲ್ರಿ. ಈಗ ಇದು ಎಲ್ಲ ಚಪಾತಿನೂ ಇದೇ ರೀತಿ ಮಾಡ್ಕೊಂಬಿಡ್ತೇನೆ ನೋಡ್ರಿ. ಈಗ ಹಂಚ್ ಕಾಯಕ್ಕೆ ಇಟ್ಟಿದ್ದೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೋತೇನೆ ಮ್ಯಾಲೆ. ಈಗ ಚಪಾತಿ ಹಾಕೊಂಡ್ಬಿಡೋಣ್ರಿ. ಅದಕ್ಕೆ ಚಪಾತಿ ಹಾಕೊಂಡು ಸುತ್ತಾಡ್ಲ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡ್ರಿ. ಅದಕ್ಕೆ ಉಬ್ಬೋದಿಲ್ಲ ಅಂಥೇಳಿ ಇದನ್ನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಉಬ್ತಾವ, ಆದ್ರೆ ಕಡಿಮೆ ಉಬ್ತಾವ. ಅಂದ್ರೆ ಚುಮೂರಿ ಆಲೂಗಡ್ಡೆ ಹಾಕಿರ್ತೇವಲ್ಲ, ಒಂದು ಸ್ವಲ್ಪ ಅಲ್ಲಿಲ್ಲೇ ಒಂದು ಸ್ವಲ್ಪ ಹಳಕ ಇತ್ತಂದ್ರೆ ಅದು ಅಲ್ಲೇ ಒಂದು ಸ್ವಲ್ಪ ಒಡೆದು ಬಿಡ್ತಾವ್ರಿ ಅವು. ಹಾಗಾಗಿ ಉಬ್ಬೋದಿಲ್ಲ ಅನ್ಕೋಬೇಡ್ರಿ. ನೋಡ್ರಿ, ನಡು ಒಂದು ಸ್ವಲ್ಪ ಇದನ್ನ ಆತಲ್ಲ ಅದು, ಹಾಗಾಗಿ ಉಬ್ಬೋದಿಲ್ಲ ಒಂದೊಂದು ಚಪಾತಿ. ಆದ್ರೆ ಪದ್ರ ಮಾತ್ರ ಕರೆಕ್ಟಾಗಿ ಬಿಚ್ಚಿರ್ತಾವ್ರಿ.
ನೋಡ್ರಿ ಎಷ್ಟು ಚಲೋ ಪದ್ರ ಚಪಾತಿ ಆಗೈತದ. ಅದೇ ರೀತಿನೇ ಎಲ್ಲ ಚಪಾತಿ ಮಾಡ್ಕೊಂಬಂದ್ಬಿಟ್ಟೆ ನೋಡ್ರಿ ನಾ. ಇದು ಎಷ್ಟು ಸಾಫ್ಟಾಗಿ ಎಷ್ಟು ಚಂದ ಕಾಣತ್ತಾವ್ರಿ. ಮತ್ತು ನೀವು ಚಪಾತಿ ಒಂದೊಂದು ಸತಿ ಹಿಟ್ಟು ಕರ್ಗ ಒಂದು ಸ್ವಲ್ಪ ಕಪ್ಪು ಕಲರ್ ಆಗಿರ್ತೈತಿ. ಈ ಆಲೂಗಡ್ಡೆ ಚುಮ್ಮುರಿ ಆಲೂಗಡ್ಡೆ ಹಾಕಿದ್ರಂದ್ರೆ ಸೇಮ್ ಅಂಗಡಿ ಒಳಗೆ ತಂದಿರ್ತಿರಲ್ಲ ಹಿಟ್ಟು, ಅದೇ ರೀತಿ ಆಕೈತಿ ನೋಡ್ರಿ. ಮೈದಾ ಹಿಟ್ಟು ಸತ್ಯಕ್ಕೆ ಹಾಕೋದು ಬೇಡ ನೀವು ಚಪಾತಿಗೆ. ನೋಡ್ರಿ ಎಷ್ಟು ಚಲೋ ಪದರಾಗಿ ಬಿಚ್ಚತೈತಿ, ತಾನಾಗೆ ಎಷ್ಟು ಈಸಿಯಾಗಿ ಬಿಚ್ಚತೈತಿ, ಎಷ್ಟು ಸಾಫ್ಟ್ ಆಗೈತೆ ರೀ. ಬೆಳಗ್ಗೆ ಮಾಡಿದ್ದು ರಾತ್ರಿ ನಾವು ತಿನ್ನೋ ಮಟನೂ ಹಂಗೆ ಐತದ, ಅಷ್ಟು ಸಾಫ್ಟ್ ಆಗೈತಿ. ಬೇಕಂದ್ರೆ ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ನೀವೇ ಹೇಳ್ತೀರ ಅವಾಗ ಎಷ್ಟು ಚಲೋ ಆಗಿತ್ತು ಅಂತ ಹೇಳಿ. ಇನ್ನೊಮ್ಮೆ ನೀವು ಪ್ರತಿ ಸತ ಚಪಾತಿ ಮಾಡಿದಾಗ ಇದೇ ರೀತಿನ ಮಾಡ್ತೀರಿ. ನೋಡ್ರಿ ಎಷ್ಟು ಚಲೋ ಪದ್ರ ಬಿಚ್ಚತೈತಿ. ಎಲ್ಲರೂ ಊರಿಗೆ ಹೊಂಟಾಗ ಎಲ್ಲರ ಬೆಳಗ್ಗೆ ಹೋಗ್ತಿರ್ತೇವೆ ಜಲ್ದಿ ಎದ್ದು, ಅವಾಗ ಈ ರೀತಿ ರಾತ್ರಿ ಅದನ್ನು ಪೇಸ್ಟ್ ಮಾಡಿಟ್ಟು ಬೆಳಗ್ಗೆ ಎದ್ದು ನೀವು ಮಾಡ್ಕೋಬೋದು. ಆದ್ರೆ ಫ್ರಿಜ್ನೊಳಗೆ ಇಡ್ಬೇಕು ರೀ, ಹೊರಗೆ ಇಡೋಂಗಿಲ್ಲ. ಹಾಗಾಗಿ ನೀವು ಫ್ರಿಜ್ ಯಾರ ಮನ್ಯಾಗ ಇರ್ತೈತೆ ರಾತ್ರಿ ಮಾಡ್ಕೋಬೋದು, ಇಲ್ಲಂದ್ರೆ ಬೆಳಗ್ಗೆ ಇಲ್ಲ ಫ್ರಿಜ್ ಇಲ್ಲಾರ್ದವ್ರು ಬೆಳಗ್ಗೆ ಮಾಡ್ಕೋಬೋದು ಆ ಪೇಸ್ಟ್ ನೀವು. ನೋಡ್ರಿ ಎಷ್ಟು ಚಲೋ ಆಗ್ಯಾವ, ಎಷ್ಟು ಸ್ಮೂತ್ ಆಗ್ಯಾವ. ನಮ್ಮ ಮಕ್ಳು ಮಾಡಿ ಮಾಡ್ತಾನೆ 2 ಚಪಾತಿ ತಿಂದ್ಬಿಟ್ರೆ, ಹಾಗಾಗಿ 3 ತೋರ್ಸಾಕುಂತೆ ನಾನು. video ನೋಡಿದ್ದಕ್ಕೆ thank you for watching.